ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ,
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು,
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ. ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ.
ಬನ್ನಿ ಕರೆಯುತ್ತಿದೆ ಶಾಲೆ.
ಶಿಕ್ಷಣ ನನ್ನ ಹಕ್ಕು.
ಎಲ್ರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸೋದರರಾಗಿರ್ತಕ್ಕಂಥ ಉಮಾಶಂಕರಣ್ಣವರೇ, ಅದೇ ರೀತಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಲೋಕೇಶ್ ಅವರೇ, ಪವನ್ ಅವರೇ, ಇದಕ್ಕೆ ಮುಖ್ಯವಾದವರು ಇನ್ನಿಬ್ಬರಿದ್ದಾರೆ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು. ಇದೆಲ್ಲ ನಡಿಬೇಕಂದ್ರೆ ಅವರೇ ಕಾರಣ. ನಮ್ಮ ಜಗದೀಶು ಮನೋವರು ಅವರೇ ನನಗೆ ಕಾಲ್ ಮಾಡಿ ನಮ್ಮ ಶಾಲೆಗೆ ಏನಾದರೂ ಮಾಡಬೇಕು ಯೂನಿಫಾರ್ಮ್ ಅಂತ ಮೊಟ್ಟ ಮೊದಲನೇದಾಗಿ ಹೇಳಿದರು. ಆಗಸ್ಟ್ ಹದಿನೈದನೇ ತಾರೀಕು ಈ ಶಾಲೆಗೆ ಬಂದಾಗ ಯೂನಿಫಾರಮನ್ನು ಧ್ರುವ ಚಾರಿಟಬಲ್ ವತಿಯಿಂದ ಕೊಟ್ಟಿದ್ದಾದಮೇಲೆ ನಾವು ಏನಾದರೂ ಮಾಡಬೇಕು ಅಂತ ಒಂದು ಯೋಚನೆಯಿಂದ ಏನು ಈ ಶಾಲೆಗೆ ಬೇಕು ಅಂತ ಯೋಚನೆ ಮಾಡಿದಾಗ ಒಂದು ವಿದ್ಯಾರ್ಥಿಗಳು ಕೂರ್ಲಿಕ್ಕೆ ಡೆಸ್ಕ್ಗಳ ಕೊರತೆ ಇದೆ ಅಂತ ಗೊತ್ತಾಗಿ ಮೊದಲನೇದಾಗಿ ಡೆಸ್ಕ್ ಕೊಡಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ಅವತ್ತು ಕೊಟ್ಟಂಗೆ ಮಾತಿನಂತೆ ಇವತ್ತು ಕೊಟ್ಟಿದ್ದೀವಿ. ಅದೇ ರೀತಿ ಈ ವೇದಿಕೆ ಮೇಲೆ ನಮ್ಮ ಈ ಶಾಲೆಯ ಮುಖ್ಯ ಉಪಾಧ್ಯಾಯರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮಾಸ್ಟರ್ ಅವರೇ, ಮತ್ತು ನಮ್ಮ ಸೂರಿ ಮಾಸ್ಟರ್ ಅವರೇ, ಅನಿಲ್ ಅವರೇ, ಇನ್ನೂ ಎಲ್ಲ ನಮ್ಮ ಶಿಕ್ಷಕರಿಗೂ ಕೂಡ ನಮಸ್ಕರಿಸುತ್ತಾ, ನಾವೆಲ್ಲ ಕೂಡ ಈ ದಿನ ಮಾಡಿರೋದು ಒಂದು ಸಾಸಿವೆ ಕಾಳಿನಷ್ಟು, ಮಾಡಬೇಕಾಗಿರೋದು ಇನ್ನೂ ಬೆಟ್ಟದಷ್ಟು. ಏನು ಈ ಐದು ಡೆಸ್ಕ್ ಕೊಡೋದ್ರಿಂದ ನಾವೇನು ದೊಡ್ಡ ಸಾಧನೆ ಅಲ್ಲ. ಇದನ್ನೆಲ್ಲ ಎಲ್ಲ ನಮ್ಮ ಮಾಸ್ಟರ್ ಅವರೆಲ್ಲ ಕೊಟ್ಟಿದ್ದಾರೆ ಅದು ಇದು ಅಂತ ಹೇಳ್ತಾವ್ರೆ, ಅದೆಲ್ಲ ನಮ್ಮ ಮುಖ್ಯ. ನೀವೆಲ್ಲ ಕೂಡ ಓದಿ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋದಾಗ ನಮಗೆಲ್ಲ ಕೂಡ ಗೌರವ ಕೊಟ್ಟಂಗೆ. ಈ ಕಷ್ಟಪಡ್ತಾ ಇರೋ ಇವತ್ತು ಇವತ್ತು ನೈ ಇವತ್ತು ರಾತ್ರಿ ಶಾಲೆಗಳು ಇಟ್ಕೊಂಡು ಅವರೆಲ್ಲ ರಾತ್ರಿ ಎಲ್ಲ ಇಲ್ಲಿದ್ದು ನಿಮ್ಗೆ ಪಾಠ ಹೇಳಿ ಆ ಶಿಕ್ಷಕರಿಗೆಲ್ಲ ಕೂಡ ನಾವು ಗೌರವ ಕೊಟ್ಟಂಗೆ ಅಂತ ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಅನೇಕರು ಅನೇಕ ಒಂದು ಉನ್ನತ ಸ್ಥಾನಗಳಿಗೆ ಹೋಗಿದ್ದಾರೆ. ಮುಖ್ಯವಾಗಿ ಬಹುಜನ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಫ್ರೆಂಡೊಬ್ಬರು ಈ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಇವತ್ತು ಅಮೇರಿಕಾದಲ್ಲಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದೊಂದು ಈ ಶಾಲೆಗೆ ನಮ್ಗೆ ಹೆಮ್ಮೆ. ಇದೇ ಕೊಲ್ದೇವಿಯವರು ಆಗಿರ್ತಕ್ಕಂಥ ನನ್ನ ಸ್ನೇಹಿತ ಆಗಿರ್ತಕ್ಕಂಥ ನಾಗಾರ್ಜುನ.
ಅಂತ ಅನೇಕ ವ್ಯಕ್ತಿಗಳಿದ್ದಾರೆ ಈ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ಮಾಸ್ಟರ್ಗಳಾಗಿದ್ದಾರೆ, ಲೆಕ್ಚರರ್ಸ್ ಆಗಿದ್ದಾರೆ, ಅನೇಕ ಅನೇಕ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಅವ್ರಿಗೆಲ್ಲ ಕೂಡ ಇವತ್ತು ಡಿ ಈ ಡೆಸ್ಕ್ ಕೊಟ್ಟು ನಾನು ನ್ಯೂಸ್ ಏನಕ್ಕಪ್ಪ ಮಾಡಿಸ್ತಾ ಇದ್ದೀನಿ, ನ್ಯೂಸ್ ಮಾಡೋ ಅವಶ್ಯಕತೆ ನನಗಿರಲಿಲ್ಲ. ಇದನ್ನು ನೋಡಿ ನಮ್ಮ ಶಾಲೆ ಹಳೆ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ, ಅವರೆಲ್ಲ ಕೂಡ ಒಂದೊಂದು ಸ್ಥಾನ ಒಂದೊಂದು ದಾನ ಮಾಡಿದ್ರೆ ಈ ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಶಾಲೆ ಇನ್ನೂ ಎಷ್ಟೋ ಒಳ್ಳೆ ಮಟ್ಟಕ್ಕೆ ಹೋಗುತ್ತೆ. ಪ್ರೈವೇಟ್ ಶಾಲೆ ಕೂಡ ಕೆಲಸ ಬರಲ್ಲ, ಅಷ್ಟು ಜನ ಈ ಶಾಲೆಯಲ್ಲಿ ಓದಿ ಒಂದು ಒಳ್ಳೆ ಒಳ್ಳೆ ಸ್ಥಾನದಲ್ಲಿದ್ದಾರೆ. ಅವ್ರೇನು ಜಾಸ್ತಿ ಮಾಡಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಕೂಡ, ಈಗ ಹೇಳ್ದಲ್ಲ ಸಾಸಿವೆ ಕಾಳಿನಷ್ಟು ಅಂತ, ಅಷ್ಟು ಸಹಾಯ ಮಾಡಿದ್ರೆ ಕೂಡ ಇವತ್ತು ನಮ್ಮ ಶಾಲೆ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗುತ್ತೆ. ಏನು ಸರ್, ಹೋಗುತ್ತಾ ಇಲ್ವಾ? ಅವರೆಲ್ಲ ಕೂಡ ಈ ಇದನ್ನು ಈ ನ್ಯೂಸ್ ನೋಡಿ ಒಂದು ಇದಾಗಲಿ. ಈಗ ತಾನೇ ನಾವು ಒಳಗಡೆ ಮಾತಾಡುವಾಗ ನಮ್ಮ ಮಾಸ್ಟ್ರ್ ಏನು ಸರ್ ವಿಚಾರ ಅಂದರೆ, ಅವರು ಆ ಬಸ್ಸಿನ ವಿಚಾರ ಹೇಳಿದ್ರು. ಯಾವ ರೀತಿ ಆ ಬಸ್ಸನ್ನ ನಾವು ನಡೆಸ್ತಾ ಇದ್ದೀವಿ ವರ್ಷಕ್ಕೆ, ಅದಕ್ಕೆ ಇನ್ಸೂರೆನ್ಸ್ ಎಷ್ಟಾಗುತ್ತೆ, ಡೀಸೆಲ್ಗೆ ಎಷ್ಟಾಗುತ್ತೆ, ಹೋಗಿ ಬರೋಕ್ಕೆ, ವಿದ್ಯಾರ್ಥಿಗಳು ಗುಡುಪಳ್ಳಿ ಕಡೆಯಿಂದ ಕರ್ಕೊಂಬರೋಕ್ಕೆ ಯಾವ ರೀತಿ ಕಷ್ಟಪಡ್ತಾ ಈ ಶಾಲೆ ನಿಲ್ಸೋಕ್ಕೆ ಅಂತ ಹೇಳಿದ್ರು. ಯಾಕಂದರೆ ಅವ್ರು ಹೇಳೋ ಹೇಳೋ ಅವಶ್ಯಕತೆ ನನಗಿಲ್ಲ, ಯಾಕಂದ್ರೆ ನನಗೆ ಗೊತ್ತಿದೆ ಈ ಶಾಲೆ ಪ ಫಸ್ಟ್ ಎಷ್ಟು ವರ್ಷಗಳಿಂದ ಎಷ್ಟು ಕಷ್ಟಪಟ್ಟಿದ್ದಾರೆ, ಇದು ಅನುದಾನಿತ ಶಾಲೆ ಆಗಕ್ಕೆ ಮೊದಲು ಕೂಡ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಈ ಶಾಲೆಗೋಸ್ಕರ. ನಮ್ಮ ಮಾಸ್ಟ್ರೆಲ್ಲ ಈಗೆಲ್ಲ ಕೆ ಕೆಲವು ಮಾಸ್ಟರ್ಗಳು, ಒಂದಿಬ್ಬರು ಮಾಸ್ಟರ್ಗಳು ಅವರೀಗ ಸತ್ ಸ್ವರ್ಗದಲ್ಲಿದ್ದಾರೆ, ಅವ್ರನ್ನೆಲ್ಲ ಕೂಡ ನೆನೆಸ್ಕೊಳ್ಬೇಕಾಗತ್ತೆ. ನಮ್ಮ ಸೊಣ್ಣಪ್ಪ ಮಾಸ್ಟರ್ ಆಗಿರ್ಬೋದು, ನಮ್ಮ ನಾಗರಾಜ್ ಮಾಸ್ಟರ್ ಆಗಿರ್ಬೋದು, ಅವರೆಲ್ಲ ಕೂಡ ಗುಜಮಾಂಡಹಳ್ಳಿಯಿಂದ ಆಗಿರ್ಬೋದು, ಹೊಸಳ್ಳಿಯಿಂದ ಆಗಿರ್ಬೋದು, ಸೈಕಲಿಂದ ಬರ್ತಾಯಿದ್ರು ತುಳ್ಕೊಂಡು. ಅವ್ರು ಏನಕ್ಕೋಸ್ಕರ ಬರ್ತಾಯಿದ್ರು ಸೈಕಲಿಂದ? ಅವ್ರಿಗೆ ಬರೋ ಅವಶ್ಯಕತೆ ಇಲ್ಲ. ಅವತ್ತು ಅವ್ರಿಗೆ ಸ್ಯಾಲ್ರಿ ಇರಲಿಲ್ಲ, ಒಂದು ರೂಪಾಯಿ ಕೂಡ, ಫ್ರೀಯಾಗಿ ಬಂದು ಇಲ್ಲಿ ಸರ್ವಿಸ್ ಮಾಡ್ತಾಯಿದ್ರು. ಏನಕ್ಕೆ? ಒಂದು ಮಕ್ಕಳಿಗೋಸ್ಕರ. ಇವರೆಲ್ಲ ಕೂಡ ಒಂದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಲಿ ಅಂತ ಮಾಡಿದ್ದಾರೆ. ಅವ್ರನ್ನೆಲ್ಲ ಕೂಡ ನಾವು ಅನುಕರಣೆಯಾಗಿ ಇವತ್ತು ತಗೊಂಡು ಅವರು ಪಟ್ಟಿರ್ತಕ್ಕಂಥ ಕಷ್ಟಕ್ಕೋಸ್ಕರ ಆದರೂ ಈ ಶಾಲೆಯನ್ನು ಉಳ್ಸಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಹಳೆ ವಿದ್ಯಾರ್ಥಿಗಳೇನಿದೆ ಕೆಲಸ ಮಾಡಬೇಕು. ಇದೊಂದೇ ಅಲ್ಲ, ನನ್ನ ಕೈಯಲ್ಲಿ ಏನಾಗುತ್ತೆ ಅಂತ ನಾನು ಸಹಾಯ ಪ್ರತಿದಿನ ಮಾತಾಡ್ತಾ ಕೂಡ ಹೇಳ್ತೀನಿ, ನನ್ನ ಕೈಯಲ್ಲಿ ಏನಾಗುತ್ತೆ ಅಂತ ಕೂಡ ನಾನು ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಇನ್ನು ಮುಂದೆ ಕೂಡ ನಾನು ಹೇಳ್ಕೊಂಡು ಬರ್ತೀನಿ. ನಾವೆಲ್ಲ ಮಾಡಬೇಕಾಗಿರೋದೇನು ಗೊತ್ತಾ, ಈಗ ಓದ್ತಾ ಇರ್ತಕ್ಕಂಥ ಮಕ್ಕಳು ಎಸ್ ಎಸ್ ಎಲ್ ಸಿಯಲ್ಲಿ ತಾವೆಲ್ಲ ಕೂಡ ನಿದ್ದೆ ಬರುತ್ತೆ, ಬೆಳಗ್ಗೆ ಎದ್ದೇಳಿಸ್ತಾರೆ, ನಿದ್ದೆ ಹೋಗ್ಬಾರ್ದು. ನೀವು ಓದಬೇಕು. ಯಾವ ರೀತಿ ಓದಬೇಕು ಗೊತ್ತಾ? ನೀವು ನೀವು ಓದಬೇಕಂದ್ರೆ ನಿಮ್ಮ ರಿಸಲ್ಟ್ ನೋಡಿ ನಿದ್ದೆ ಹೋಗ್ತಾ ಇರೋರೆಲ್ಲ ಇದ್ದು ಯಾರು ಇವರು ಅಂತ ನೋಡಬೇಕು, ಆ ಥರ ಓದಬೇಕು ನೀವೆಲ್ಲ ಕೂಡ. ಇದನ್ನು ಎಸ್ ಎಸ್ ಎಲ್ ಸಿಲಿ ಓದಿ ನಮ್ಮ ಶಾಲೆ ಕಡೆ ಇಡೀ ತಾಲೂಕಲ್ಲ, ಈ ಜಿಲ್ಲೆ ರಾಜ್ಯ ತಿರುಗಿ ನೋಡೋ ಥರ ಓದಿದ್ರೆ ಮಾತ್ರ ಇದೆಲ್ಲ ಇವರೆಲ್ಲ ಪಡ್ತಾ ಇರ್ತಕ್ಕಂಥ ಕಷ್ಟಕ್ಕೆ ನಾವೆಲ್ಲ ಕೂಡ ಒಂದು ಫಲಿತಾಂಶ, ಒಂದು ರಿಸಲ್ಟ್ನ ಕೊಟ್ಟಂಗೆ ಆಗುತ್ತೆ ಅಂತ ಕೂಡ ಹೇಳ್ತಾ, ಈ ಶಾಲೆಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ನಮಗೆಲ್ಲ ಕೂಡ ಒಂದು ಮಾರ್ಗದರ್ಶನವಾಗಿ ನಾವೆಲ್ಲ ಇಷ್ಟೆಲ್ಲ ಕೂಡ ಇವತ್ತು ಕಲ್ತಿದ್ದೀವಿ, ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಇಷ್ಟೆಲ್ಲ ತಿರುಗ್ತಾ ಇದ್ದೀವಿ ಅಂದರೂ ಕೂಡ ಈ ಶಾಲೆಯಲ್ಲಿ ನಾವು ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಏನು ಬಹು ಮುಖ್ಯವಾದದ್ದು ಮನುಷ್ಯನ ಜೀವನದಲ್ಲಿ ಎಂಟರಿಂದ ಹತ್ತನೇ ಕ್ಲಾಸು. ಕಾಲೇಜ್ಗೆ ಹೋದ್ಮೇಲೆ ಮತ್ತೆ ಅದು ಬೇರೆ ಇರ್ತದೆ. ಎಂಟರಿಂದ ಹತ್ತು ಏಳನೇ ಕ್ಲಾಸ್ವರೆಗೂ ಲೈಟಾಗಿ ತಿಳಿದಿರ್ತದೆ ಏನು ಅಂತ. ಎಂಟನೇ ಕ್ಲಾಸ್ಗೆ ಬಂದಮೇಲೆ ನಮ್ಗೆ ಅಷ್ಟೋ ಇಷ್ಟೋ ನಾಲೆಜ್ ಬರ್ತದೆ. ಎಂಟರಿಂದ ಹತ್ತನೇ ಕ್ಲಾಸ್ವರೆಗೂ ಏನು ನಾಲೆಜ್ ಇದೆ ನಮಗೆ, ಅದನ್ನು ಈ ರೀತಿ ನೀವು ಈ ದಾರಿಯಲ್ಲಿ ಹೋಗ್ಬೇಕು, ಈ ರೀತಿ ನಡ್ಕೊಬೇಕು ಅಂತ ಹೇಳ್ತಕ್ಕಂಥವರೆಲ್ಲ ನಮ್ಮ ಶಿಕ್ಷಕರು ಅಂಥವ್ರಿಗೆಲ್ಲ ಕೂಡ ನಾವು ಗೌರವ ಕೊಡಬೇಕಂದ್ರೆ ನಾವು ಅವ್ರ ಗೌರವ ಕೊಡಬೇಕಾಗಿರ್ತಕ್ಕಂಥ ಒಂದೇ ಒಂದು ಓದೋದ್ರಿಂದ ಮಾತ್ರ. ನಾವು ಕೋಟಿ ಕೋಟಿ ಹಣ ಮಾಡಿದ್ರು ಕೂಡ ವಿದ್ಯೆಯನ್ನು ತಗೊಳ್ಳೋಕ್ಕಾಗಲ್ಲ ದುಡ್ಡಿಂದ. ಒಂದು ವಿದ್ಯೆ ಇದ್ದರೆ ಕೋಟಿ ಕೋಟಿ ಹಣ ಸಂಪಾದನೆ ಮಾಡ್ಬೋದು ಅಂತ ಕೂಡ ಹೇಳ್ತಾ ಇಷ್ಟೆಲ್ಲ ತಾವೆಲ್ಲ ಕೂಡ ಮಾಡಬೇಕಾಗಿರೋದು ಅಷ್ಟೇ. ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, ನೀವಾಗಿ ನೀವು ಈಗೇನಿದೆ ನೀವು ಓದಿ ಈ ಶಾಲೆಯನ್ನು ಮರಿಬಾರ್ದು. ಈ ಶಾಲೆಗೆ ನೀವು ಒಂದಿನ ಹೆಲ್ಪ್ ಮಾಡೋ ಥರ ಈ ಶಾಲೆಯನ್ನು ಉದ್ಧಾರ ಮಾಡೋ ರೀತಿಯಲ್ಲಿ ನೀವೆಲ್ಲ ಕೂಡ ಈ ದಿನ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು. ತಮಗೆಲ್ಲ ಒಳ್ಳೇದಾಗಲಿ ಅಂತ ಬಯಸ್ತಾ ಹಳೆ ವಿದ್ಯಾರ್ಥಿಗಳು ಯಾರಿದ್ದಾರೆ ಎಲ್ಲ ಕೂಡ ಸ್ಪಂದಿಸಿ ಅದೆಲ್ಲ ನಮಗೊಂದು ಲೆಕ್ಕ ಇಲ್ಲ ಅಂತ ಒಂದು ಭಾವಿಸಿ ಎಲ್ಲ ವಿದ್ಯಾರ್ಥಿಗಳು ಬಂದು ನಮ್ಮ ಶಾಲೆಯನ್ನು ಒಂದು ನಿಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲ ಕೂಡ ಕೆಲಸ ಮಾಡಬೇಕು. ತಮಗೆಲ್ಲ ಕೂಡ ಒಳ್ಳೇದಾಗಲಿ, ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆಲ್ಲ ಒಳ್ಳೇದಾಗಲಿ. ಈ ವರ್ಷ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಳ್ಳೆ ರಿಸಲ್ಟ್ ಬಂದು ಅವ್ರಿಗೂ ಕೂಡ ಒಳ್ಳೇದಾಗಲಿ. ಆ ಚೌಡೇಶ್ವರಿ ಆ ಗರುಡ ಎಲ್ಲ ನಮಗೆಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.